ಹಿಂದೆ ಬರ್ತೀಯ ಅಯ್ಯ? ಬರ. ನನಗೆ ದೊಡ್ಡ ಟಾಸ್ಕ್ ಅಂದರೆ ಅವಳಿಗೆ ಊಟ ಮಾಡ್ಸೋದು. ಹಣ್ಣು ಕೊಡ್ತೀನಿ ತಾ. Thank you. One. Hi, hello, ನಮಸ್ಕಾರ. Welcome back to Deepa Kiran's channel. So ಇವಾಗೆಲ್ಲ ರೆಡಿ ಆಗಿಬಿಟ್ಟು ಮಾವ ಕಾಲ್ ಮಾಡಿದ್ದೆ, ಇನ್ನೇನು ಬರ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ಹೋಗಬೇಕು. ಏನಾಗ ರೆಡಿ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ, ಓಡಿ ಓಡಿ ಹೋಗ್ತಾ ಇದ್ದಾಳೆ, ಕೈಗೆ ಸಿಗ್ತಾ ಇಲ್ಲ. ಸೊ ಇನ್ನೇನು ರೆಡಿಯಾಗಿ ಇನ್ನು ಹೊರಡ್ಬೇಕು. ಇನ್ನೊಂದು 10-15 ನಿಮಿಷದಲ್ಲಿ ಮಾವ ಬರ್ತಾರೆ. ಹೆಂಗ್ ಓದಿರ್ತಿದ್ದೆ? ಏನಮ್ಮ ಅಲ್ಲಿ? ಯಾರು ಬಂದ್ರು? ಏ, ಯಾರು ಬಂದ್ರು? ಇಲ್ಲೋಡಿಲ್ಲಿ, ಇಲ್ಲೋಡಿಲ್ಲಿ, ಕಾರಲ್ಲಿ ಯಾರು ಯಾರಿದ್ದಾರೆ ಕಾರಲ್ಲಿ? ಏಯ್ ತಾತ, ಯಾರಲ್ಲಿ ಇರೋದು? ಇಲ್ಲೋಡಿಲ್ಲಿ, ಯಾರಮ್ಮ? ತಾತನಾ? ಬಂದ್ರು ಬಂದ್ರು. ಸರಿ, ಏ ಹಿಂದೆ ಗಾಡಿ ಇದೆ.
ಇಲ್ಲೇ ಹೇಳ್ಬೇಕಾ?
ಯಾರಮ್ಮ? ತಾತ. ಹೋಗೋಣ ಮನೆಗೆ? ಜಾರಮಂಡಿ ಆಡ್ತೀಯಾ? ಬಾಯ್ ಮಾಡಲಿ. ಸೊ ಅಲ್ಲಿದ್ದ ಮಾವ ಬಂದರು. ಮಾವ ಬಂದ ತಕ್ಷಣ ಫಸ್ಟ್ ನೋಡಿ ತಾತ ತಾತ ಅಂತ ಇದ್ಲು. ಫುಲ್ ಖುಷಿ ಆಗ್ಬಿಟ್ಲು. ಸೊ ಆಮೇಲೆ ಇನ್ನೂ ಸ್ವಲ್ಪ ಹೊತ್ತಲ್ಲಿ ಮಾವ ಟೀ ಕುಡಿದ್ರು. ಅದಾದಮೇಲೆ ಒಂದು 5 ನಿಮಿಷ ಇದ್ದು ಇವಾಗ ಹೊರಡ್ತಾ ಇದ್ದೀವಿ. ಮುಂದೆ ಕುತ್ಕೊಂಡ್ಲು, ಮಾವ ಸುಮ್ಮನೆ ಹಂಗೆ ಕುಣ್ಸಿದ್ರು. ಆಯಿತು, ಆಮೇಲೆ ಬರ್ತಾನೆ ಇಲ್ಲ ಹಿಂದೆ. ನಾನು ಅಟ್ಲೀಸ್ಟ್ ಕುತ್ಕೊತೀನಿ, ನನ್ನ ಮೇಲೆ ಕುತ್ಕೊ ಅಂದರು, ಅದಕ್ಕೂ ರೆಡಿ ಇರಲಿಲ್ಲ ಅವಳು. ಕಂಪ್ಲೀಟ್ ಅವಳೇ ಕುತ್ಕೋಬೇಕಿತ್ತಂತೆ ಸೀಟಲ್ಲಿ. ಸರಿ ಬಿಡು, ಸ್ಲೋ ಆಗಿ ಹೋಗ್ತೀನಿ ಅಂತ ಹೇಳಿದ್ರು ಮಾವ. ಅದಕ್ಕೆ ಅವಳು ಮುಂದೆನೇ ಕುತ್ಕೊಂಡಿದ್ಲು. ಹಿಂದೆ ಬರ್ತೀಯ ಅಯ್ಯ? ಬರಲ್ಲ? ಗಟ್ಟಿಗೆ ಹಿಡ್ಕೋ.
ಹೋಯ್ತಾ?
ಏನ್ ತಿಂದೆ ಅಯ್ಯ?
ನೀನೇನ್ ತಿಂದೆ ಹೇಳ ಮತ್ತೆ? ಅಲ್ಲ, ಅಜ್ಜಿ ಮನೆಗೆ ಏನ್ ತಿಂದೆ? ಅಜ್ಜಿ ಮನೆಗೆ ಏನ್ ತಿಂದೆ? ಏನ್ ತಿಂದೆ ಅಜ್ಜಿ ಮನ್ಯಾಗ?
ಸೊ ಇವಾಗ ಅತ್ತೆ ಮತ್ತು ಮಾವ ಏನ ಕೆಳಗಡೆ ಹೋದ್ರು. ಏನಾಗ ತಿನ್ನಿಸ್ತೀನಿ, ತಿನ್ಸ್ಕೊಂಬರ್ತೀನಿ, ಅಷ್ಟೊತ್ತಿಗೆ ನೀನು ಊಟ ಮಾಡ್ಕೊಬಿಡು ಅಂತ ಅತ್ತೆ ಊಟ ಮಾಡಿಸ್ತಾ ಇದ್ದಾರೆ. ಏನಾಗೆ ಕೆಳಗೆ ಹೋಗಿದ್ದಾರೆ, ಮಾವ ಕೂಡ ಹೋಗಿದ್ದಾರೆ. ಸೊ ಅವಳಿಗೆ ಫುಲ್ ಖುಷಿ, ಓಡಾಡ್ಸ್ಕೊಂಡು ತಿಂದ್ಬಿಡ್ತಾಳೆ. ಸೊ ಅನ್ನ, ಬಿಸಿ ಬಿಸಿ ಅನ್ನ, ತುಪ್ಪ ಮನೇಲೇ ಮಾಡಿದ್ರು ತುಪ್ಪ. ಇವಾಗ ಜಸ್ಟ್ ಕಳಿಸ್ಕೊಟ್ಟೆ ಅನ್ನ, ತುಪ್ಪ ಕೂಡ ಮನೇಲೇ ಮಾಡಿದ್ದು. ಇಲ್ಲಿ ಬೇಳೆ ಇತ್ತು, ಮತ್ತು ಸೊಪ್ಪು ಪಲ್ಯ ಇದೆ.
ಸೊ ಇಲ್ಲಿ ಮೊಸರು. ಸೊ ಇಷ್ಟು ಊಟ ಅವಳಿಗೆ ತಿನ್ಸಕ್ಕೆ ಹೋಗಿದ್ದಾರೆ, ಕೆಳಗಡೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಬೆಳಗ್ಗೆ ಅತ್ತೆ ರೊಟ್ಟಿ ಕೂಡ ಮಾಡಿದಾರಂತೆ, ಜೋಳದ ರೊಟ್ಟಿ. ಸೊ ಎಲ್ಲರೂ ಒಂದೇ ಸರಿ ಜಾಸ್ತಿ ಮಾಡಿಟ್ಟಿದ್ದಾರೆ. ಏನು ರೊಟ್ಟಿ ಆದರೆ ಎಷ್ಟು ದಿನ ಆದರೂ ಏನಾಗಲ್ಲ, ಆರಾಮಾಗಿ ತಿನ್ಕೋಬೋದು. ಸೊ ನಂದು ಜಸ್ಟ್ ಇವಾಗ ಊಟ ಆಯಿತು. ಏನಂದರೆ ಈ ಕಡೆ ಸೈಡ್ ಬಂದ್ಬಿಟ್ರೆ ಅಮ್ಮ ಮನೆ ಅತ್ತೆ ಮನೆ ಎಲ್ಲ ನಂದು ಅವಳದು ಕೆಲಸ ತಪ್ಪಿಬಿಡುತ್ತೆ ಊಟ ಮಾಡಿಸೋದು. ನನಗೆ ದೊಡ್ಡ ಟಾಸ್ಕ್ ಅಂದರೆ ಅವಳಿಗೆ ಊಟ ಮಾಡಿಸೋದು. ಸೊ ಇಲ್ಲಿ ಅತ್ತೆ ಮಾವ ಕೆಳಗಡೆ ಕರ್ಕೊಂಡು ಹೋಗಿದ್ದಾರೆ, ಆಟ ಆಡ್ಸ್ಕೊಂಡು ತಿಂತಾರೆ. ಅಲ್ಲಿ ಹೋದ್ರೂ ಅಷ್ಟೇ ಅಮ್ಮ ಆಚೆ ಕರ್ಕೊಂಡು ಹೋಗಿ ತಿನ್ಸ್ಕೊಡ್ತಾರೆ. ಸೊ ತಿನ್ಸೋದು ಒಂದು ನನಗೆ ತಲೆನೋವು ತಪ್ಪಿಬಿಡುತ್ತೆ ಈ ಕಡೆ ಸೈಡೆಲ್ಲ ಬಂದರೆ. ಅಲ್ಲಿ ಹೋದರೆ 3 ಹೊತ್ತು ತಿನ್ಸೋದು, ಸಾಯಂಕಾಲ ಹಾಲು ಕುಡ್ಸೋಕ್ಕೆ ಹಿಂದೆ ಓಡಿ ಓಡಿ ಓಡಿ, ಅದಕ್ಕೆ ಫುಲ್ಲು ಎಕ್ಸಸೈಸ್ ಆಗ್ಬಿಡುತ್ತೆ. ನನಗೆ ಎಕ್ಸಸೈಸ್ ಮಾಡೋದೇ ಬೇಕಾಗಿಲ್ಲ, ಹಂಗಾಗ್ಬಿಟ್ಟಿದೆ. ಅವಳ ಹಿಂದೆ ಓಡಿ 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 ತಿನ್ಸೋದೇ ಒಂದಷ್ಟೇ, ಇನ್ನೇನಿಲ್ಲ. ಬೇರೆ ಎಲ್ಲ ಕೆಲಸ ಮಾಡ್ಕೋಬೋದು, ಹೆಂಗೆ ಅಡುಗೆ ಮಾಡೋದು, ಅದು ಕ್ಲೀನಿಂಗ್ ಎಲ್ಲ ಏನಿದ್ರು ಮಾಡ್ಕೋಬೋದು. ಇದೊಂದೇಪ್ಪ ಈ ಕಡೆ ಬಂದರೆ ಇದೊಂದು ನನಗೆ ಶಾಂತವಾಗಿರುತ್ತೆ.
ಸೊ ಇದು ಏನ ಹುಟ್ಟಿದಾಗಲೇ ಹಾಸ್ಪಿಟ್ಲಲ್ಲೇ ಮಾಡಿಸ್ಬಿಟ್ಟಿದ್ವಿ ಈ ಥರ. ಚಿಕ್ಕ ಚಿಕ್ಕದು ಕೈ ಕಾಲು ಎಷ್ಟು ಚೆನ್ನಾಗಿದೆ. ಅದು ಫಸ್ಟ್ ಫೋಟೋಶೂಟ್ ನ್ಯೂ ಬಾರ್ನ್ದು. ಸೊ ಇಲ್ಲಿ ಕ್ಯಾಲೆಂಡರ್ ಕೂಡ ಇಲ್ಲಿ ಮತ್ತು ಅಮ್ಮ ಮನೆಗೆ ಒಂದು ತೊಗೊಂಬಂದಿದ್ದೆ.
ಸೊ ಇವಾಗ ಊಟ ಮಾಡ್ಕೊಂಬಂದ್ಲು. ಬೆಳಗ್ಗೆನೇ ತುಂಬ ನಿದ್ದೆ ಇತ್ತು, ಊಟ ಮಾಡಿ ಬಂದ ತಕ್ಷಣ ಮಲ್ಕೊಂಬಿಟ್ಲು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ. ಇನ್ನು ಎದ್ಮೇಲೆ ಪಾರ್ಕು ಅಲ್ಲಿ ಇಲ್ಲಿ ಹೋಗೋಕ್ಕಿದೆ.
ಅವಳು ಮಲ್ಕೊಂಡಿದ್ಲು. ಸಾಯಂಕಾಲ ಸರಿ ಅತ್ತೆ ಟೀ ಮಾಡಿದ್ರು, ಸ್ಟ್ರಾಂಗ್ ಟೀ ಕುಡಿದ್ವಿ. ಅದಾದಮೇಲೆ ಅವಳು ಎದ್ದಿದ ತಕ್ಷಣ ಹತ್ರದಲ್ಲಿ ಅಲ್ಲೇ ಒಂದು ಪಾರ್ಕಲ್ಲಿ ಎಷ್ಟೊಂದು ಮಕ್ಕಳು ಬಂದಿರ್ತಾರೆ ಸಾಯಂಕಾಲ. ಅಂದರೆ ನಾನು ಇಷ್ಟು ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸರಿ ಅಂತ ಮಾವ ಆಲ್ರೆಡಿ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಆಮೇಲೆ ಅವರು ಮುಂದೆ ಹೋಗ್ತಾಯಿದ್ರು, ಆಮೇಲೆ ನಾನು ಹಿಂದೆ ಬಂದೆ. ಅವಳು ಎಲ್ಲ ಆಡ್ಬೇಕಂತಲೇ ಒಂದರಲ್ಲಿ ಕುತ್ಕೊಂಡ್ರೆ ಒಂದು ಇನ್ನೊಂದು ಕೇಳ್ತಾನೆ ಇರ್ತಾಳೆ. ಜಾರಬಂಡಿ ಅಂದರೆ ಅವಳಿಗೆ ತುಂಬಾ ಇಷ್ಟ. ಸೊ ಅದೇ ಜಾಸ್ತಿ ಕೇಳ್ತಾ ಇದ್ದಿದ್ದು. ಸಾಯಂಕಾಲ ಅವಳು ಮಲ್ಕೊಂಡಾಗ ಫುಲ್ ಪಾರ್ಕಿಗೆ ಹೋಗೋದಂತ ಒಂದು ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತಲ್ಲ ಅವಳಿಗೆ, ಅದೇ ಇಮ್ಯಾಜಿನೇಷನಲ್ಲೇ ಇದ್ದಾಳೆ ಅವಳು. ಅದೇ ನಿದ್ದೆ ಕೂಡ ಬರ್ತಾ ಇದೆ, ಆಟ ಕೂಡ ಆಡಬೇಕು, ಆ ಥರ ಸ್ಟೇಟಸಲ್ಲಿ ಇದ್ಲು ಅವಳು. ಚೆನ್ನಾಗಿ ನಿದ್ದೆ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಹೋಗಿ ಆಟ ಆಡ್ಬೋದು ಅವಳು ಅಂದ್ಬಿಟ್ಟು ಸರಿ ಅಂತ ಮಲಗಿಸಿದ್ದು. ಮಲ್ಕೊಂಡಿದ್ಲು. ಮಲ್ಕೊಂಡಂಗೆ ಸ್ವಲ್ಪ ಸ್ವಲ್ಪ ಮಿಡ್ಲಲ್ಲಿ ಎದ್ದೇಳ್ತಾ ಇರ್ತಾಳಲ್ವ, ಆವಾಗ ಕೇಳೋದು ತಾತ ಪಾರ್ಕ್, ತಾತ ಪಾರ್ಕ್ ಅಂತ. ಅದನ್ನೇ ಹೆಂಗೆ ಹೇಳ್ತಿದ್ದಾಳೆ, ನಿದ್ದೆಯಲ್ಲೂ ಅದನ್ನೇ ಹೇಳ್ತಿದ್ದಾಳೆ. ಅಪ್ಪ ಎಷ್ಟು ಹುಚ್ಚು ಅಂತ ಅವಾಗ ಅನಿಸ್ತು. ಇದೆಲ್ಲ ಮೆಮೊರೀಸ್ ಅಲ್ವಾ.
ತಾತ ಜೊತೆ ಈ ಥರ ಎಲ್ಲ ಹೋಗಿ ಆಚೆ ಆಟ ಆಡೋದು, ಅಜ್ಜಿ ಮನೆ ಈ ಥರ ಎಲ್ಲ ಹೋಗೋದು, ಅದೆಲ್ಲ ಅದು ಮುಂದೆ ದೊಡ್ಡವರಾದಾಗ ಇದೆಲ್ಲ ನೆನಪಿಗಿರೋದೇ ಇವೆಲ್ಲ. ಸೊ ನನಗಂತೂ ಫುಲ್ ಖುಷಿ ಆಗ್ತಿತ್ತು ಅವಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ಲು ಅಂದರೆ. ಜಾರಬಂಡಿ ಅಂತೂ ಸಖತ್ ಇಷ್ಟ ಅವಳಿಗೆ. ಅದೆಲ್ಲ ಆಯಿತು. ಆಮೇಲೆ ಈ ದೊಡ್ಡ ಮಕ್ಕಳು ಇಲ್ಲೆಲ್ಲ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ, ಇವಳು ಹೋಗಿ ಮಿಡ್ಲಲ್ಲಿ ಕುತ್ಕೊಂಡಿರೋದು. ಭಯನೇ ಇಲ್ಲ ಬೀಳ್ತೀನಿ ಅಂತ. ಬಟ್ ಏನಂದರೆ ಕೆಳಗಡೆ ಒಂದು ಕಾಲಿಡಲ್ಲ. ಸೊ ನಾನು ಹೋಗಿ ಕೆಳಗಡೆ ಇಳಿಸ್ಬಿಡೋಣ, ಏ ಹಾರ್ತಾಳೇನೋ ಅಂತ ಅಂದ್ಕೊಂಡೆ. ಕೆಳಗಡೆ ಇಳಿಸಿದ್ರೆ ಸಾಕು ಮಣ್ಣು ಮಣ್ಣು ಅಂತಾನೆ ಇದ್ಲು. ಒಂದು ಸ್ವಲ್ಪನೂ ಮಣ್ಣು ಟಚ್ ಆಗಬಾರ್ದು ಕಾಲಿಗೆ, ಆ ಥರ. ಸರಿ ನೋಡಿ ಎಲ್ಲ ಮಕ್ಕಳು ಆಟ ಆಡ್ತಾ ಇದಾರಲ್ಲ, ನೀನು ಆಡು, ಏನು ಆಗಲ್ಲ ಮಣ್ಣು ಅಂತ ಹೇಳಿದ್ರು ಕೂಡ ಸ್ವಲ್ಪನೂ ಮಣ್ಣು ಮಣ್ಣು ಅಂತ ಮುಟ್ಲೇ ಇಲ್ಲ, ಕೆಳಗೆ ಇಳಿಲೇ ಇಲ್ಲ ಅವಳು. ಸ್ವಲ್ಪ ಟಚ್ ಆಗಿದ್ದಕ್ಕೆ ಅದು ಕ್ಲೀನ್ ಮಾಡೋವರೆಗೂ ಬಿಟ್ಟಿರಲಿಲ್ಲ, ಆ ಥರ ಆಡ್ತಾಯಿದ್ಲು. ಸೊ ಇಯಾನಾಗೆ ಈ ಥರ ಪಾರ್ಕಿಗೆ ಅವಾಗವಾಗ ಕರ್ಕೊಂಡು ಹೋದರೆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ದಿನ ಕರ್ಕೊಂಡು ಹೋದರೆ ಹಿಂಗಿರುತ್ತೆ ಇಲ್ಲ ಗೊತ್ತಿಲ್ಲ. ನಾನು ಅಲ್ಲಿ ಮನೆ ಹತ್ರ ಒಂದ್ಸರಿ Kiran ಮತ್ತು ನಾವು ಕರ್ಕೊಂಡೋಗಿದ್ವಿ, ಅಲ್ಲೂ ಒಂದು ನಿಯರ್ ಹತ್ರದಲ್ಲೇ ಒಂದಿದೆ. ಸೊ ಹಂಗೆ ಈ ಕಡೆ ಬಂದರೆ ಅಂದರೂ ಇದು ನೆನಪಂತೂ ಇಟ್ಕೊಂಡಿರ್ತಾಳೆ ಪಾರ್ಕ್ ಅಂತ. ತಾತ ನೋಡಿದ್ರೆ ಸಾಕು ಪಾರ್ಕ್ ಅಂತ ಒಂದು ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಮತ್ತು ಕಮೆಂಟ್ಸ್ ಎಲ್ಲ ಬರ್ತಾಯಿತ್ತು, ಯಾನ ಎಷ್ಟು ಮಂತ್ಸ್ ಇದೆ ಬೇಬಿ, ಎಷ್ಟು ಇವಾಗ ಸದ್ಯಕ್ಕೆ ನಡೀತಾ ಇರೋದು ಅಂತ. ಸದ್ಯಕ್ಕೆ ಇವಾಗ 18 ಮಂತ್ಸ್ ಯಾನಾಗೆ ನಡೀತಾ ಇರೋದು. ಅಂದರೆ ಜುಲೈ 2022 ಇಯರ್ ಬಾರ್ನ್ ಅವಳು, ಜುಲೈ ಮಂತಲ್ಲಿ. ಸೊ 18 ಮಂತ್ಸ್ ಆಯಿತು ಆಲ್ರೆಡಿ, ಎಷ್ಟು ಬೇಗ ಆಗೋಗ್ಬಿಡ್ತು. ಸೊ ಅಷ್ಟೇ ಅರ್ಧ ಗಂಟೆ ಒಂದು ಸ್ವಲ್ಪ ಚೆನ್ನಾಗಿ ಆಟ ಆಡಿ ರಿಟರ್ನ್ ಬರಬೇಕಾದ್ರೆ ಇಲ್ಲಿ ವಾಟರ್ ಮೆಲನ್ ಎಲ್ಲ ಫ್ರೂಟ್ಸ್ ಎಲ್ಲ ಮಾರ್ತಾಯಿದ್ರು. ಸೊ ತೊಗೊಂಬಂದ್ವಿ.
ಬಾಯ್, ಇಲ್ಲಿ ಪ್ಲೇಟ್ ತೊಗೊಂಬ, ಹಣ್ಣು ಕೊಡ್ತೀನಿ, ಕೊಡು, ಹಣ್ಣು ಕೊಡ್ತೀನಿ ತಾ. Thank you.
So ಅದಾದಮೇಲೆ ನಮ್ಮ ತಮ್ಮದು ವರ್ಕೆಲ್ಲ ಆಯಿತು. ಅವನು ಆಚೆ ಬೇರೆ ಹೋಗೋಕ್ಕಿತ್ತು ಅಂತ ಹೇಳ್ದ. ಒಂದು ರಾತ್ರಿ 7 ಗಂಟೆ ಆಗಿತ್ತು ಬಂದು ಕರ್ಕೊಂಡು ಮತ್ತೆ ನಮ್ಮನ್ನು ಮನೆಗೆ ಬಿಟ್ಟು ಮತ್ತೆ ರಿಟರ್ನ್ ಹೊರಟಿದ್ವು. ಫ್ರೆಂಡ್ ಕೂಡ ಬಂದಿದ್ದರು ಅಮರ್ ಅಂತ. ಸೊ ನಮ್ಮ ಮನೆಗೆ ಬಿಟ್ಟು ಹೊರಟ.
ಅಮ್ಮ ಬೇದಿ ಬೇದಿ ಹೋಗೋಣ, ಮಾಮ ಹೊಂಟಾರ ನೋಡೋಗೋಣ, ಹೋಗೋಣ.
ಯಾ ಇಲ್ಲೇ ಬಾ.
ಇಲ್ಲೇ ಬಾ ಅಮ್ಮ, ಅಲ್ಲಿ ಬರ್ತೆ ಬಾ. ಇಲ್ಲ ಬಾ.
ಇವಾಗ ಜಸ್ಟ್ ಒಂದು ಸ್ವಲ್ಪ ಹೊತ್ತಾಯ್ತು ಮನೆಗೆ ಬಂದ್ವಿ. ನನ್ನ ತಮ್ಮ ಬಂದಿದ್ದ ಕರ್ಕೊಂಬರೋಕ್ಕೆ, ತಮ್ಮ ಜೊತೆ ಫ್ರೆಂಡು ಬಂದಿದ್ದ ಅಮರ್ ಅಂತ.
ಅಮ್ಮ
ಸೊ ಅವ್ರು ಆಚೆ ಹೊರಟ್ರು ನಮ್ಮನ್ನ ಇಲ್ಲಿ ಬಿಟ್ಟು.
ಬಾ, ಇಲ್ಲ ಇಲ್ಲ ಈಗ
ಮೇಲೆ ಮನೆ ಅವ್ರದ್ದು ಬಾಲ್ ಇಸ್ಕೊಂಬಂದಿದ್ದವಳು. ಟೈಮ್ ಇವಾಗ ಕರೆಕ್ಟ್ 8 ಗಂಟೆ ಆಗಿದೆ.
ಹಾಕ್ಲೆ.
ಇನ್ನೇನು 1 ಅವರಲ್ಲಿ ಸಿರಿ ಬರ್ತಾಳೆ. ಏ ಏನದು? ಯಾ
ಏನಾಯ್ತು? ಬಾಲ್. ಹಾಂ ಹಿಡಿ. ಅಯ್ಯಯ್ಯೋ, ಕ್ಯಾಚ್.
ತುಂಬ.
ನೀನ್ ತರಬೇಕು.
ನೀನೇ ತೊಂಬ. ಹೋಯ್ತು ಒಳಗೆ.
ತಲೆ ಹೊಡಿಯುತ್ತೆ, ಹುಷಾರು. ತಲೆ ತಲೆ.
ಜಾಣ ಮರ್ಯಾದೆ ಹೊಡ್ಸ್ಕೊಳ್ಳಲ್ಲ ಅಲ್ಲಮ್ಮ. ಅಮ್ಮ ಅಕ್ಕ ಒದಿ ಕಾಲಲ್ಲಿ.
ಒದಿ ಒದಿ, ಕಾಲಿಂದ ಡಿಶ್ ಮಾಡು.
ಡಿಶ್.
ಡಿಶ್
ಆ ಕಡೆ ಡಿಶ್
ಸೌಂಡ್ ಮಾಡ್ತಾಳೆ ಬಾಯಿಂದ ಡಿಶ್ ಅಂತ.
ಮಾಡು. ಹೆಂಗ?
ಸೊ ಅಮ್ಮ ಏನಾಗ ಊಟ ಮಾಡಿಸ್ತಿದ್ದಾರೆ, ಅನ್ನ ಮತ್ತು ರಸಂ ಮಾಡಿದ್ರು. ಸೊ ಇಲ್ಲಿ ಆಚೆ ನಾಯಿ ಇದೆಲ್ಲ ಕುತ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಇವಾಗ ಜಸ್ಟ್ Kiran ಕಾಲ್ ಮಾಡಿದ್ರು. ಏನೋ ಅವ್ರಿಗೆ ಸ್ವಲ್ಪ ಬುಲೆಟ್ ಕ್ರೇಜ್ ಇಟ್ಬಿಟ್ಟಿದೆ, ಬುಲೆಟ್ ಬುಲೆಟ್ ನೋಡ್ತಾ ಇದ್ದಾರೆ ಎಲ್ಲ ಕಡೆ. ನೋಡ್ಕೊಂಬರೋಣ ಹೋಗ್ಬಿಟ್ಟು ಬುಲೆಟ್ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ನಮ್ಮ ಹತ್ರ ಟೂ ವೀಲರ್ ಇದೆ, ಸ್ಕೂಟಿ. ನಾನು ಫಸ್ಟ್ ನಂದು ತೊಗೊಂಡಿದ್ದಂದರೆ ಗಾಡಿ ಅದೇನೆ, ಎನ್ಟಾರ್ಕ್ ತೊಗೊಂಡಿದ್ದು. ಅದು ನಾನು ತೊಗೊಂಡಿದ್ದೀನಿ ನನಗೆ ಅಂತ, ಒಂದು ಕಾಲಕ್ಕೂ ಯೂಸ್ ಮಾಡಿಲ್ಲ ಅದನ್ನು ನಾನು. ಅದಕ್ಕೆ ನೋಡೋಣ, ಅವರೇ ಯೂಸ್ ಮಾಡ್ತಿದ್ದಾರೆ, ಬಟ್ ನಾನೇ ಯೂಸ್ ಮಾಡ್ತಿದ್ದೀನಿ. ನೀನು ತೊಗೊಂಡಿದ್ದೆ, ನೀನೇನು ಯೂಸ್ ಮಾಡ್ತಲ್ಲ, ಅಟ್ಲೀಸ್ಟ್ ನಾನು ಬುಲೆಟ್ ಆದರೂ ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಬುಲೆಟ್ ಅಂದರೆ ಏನಿಲ್ಲ ಅಂದ್ರೂ ಲಕ್ಷ ಮೇಲೇ ಇರುತ್ತೆ. ಯಾವ ತೊಗೊತಾರ ಅನ್ನೋದ್ರ ಮೇಲೆ, ಅದ್ರ ಮೇಲೆ ಡಿಪೆಂಡ್. ಸೊ ಹೆಂಗಿದ್ರು ಇಲ್ಲಿಂದ ನಾನು ಹೋಗ್ಬೇಕಲ್ಲ ಅಲ್ಲಿಗೆ, ಇಲ್ಲಿಗೆ ಯಾಕೆ ಬರ್ತೀಯ, ಡೈರೆಕ್ಟ್ ಶೋರೂಮ್ ಹತ್ರನೇ ಬಂದ್ಬಿಡು, ಹಂಗಿದ್ದು ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ರು. ಆವಾಗಲೇ ಅನಿಸ್ತು ಏನೋ ಸ್ಕೆಚ್ ಹಾಕಿದ್ದಾರೆ ಅಂತ. ಗೊತ್ತಿಲ್ಲ, ಯಾಕಂದರೆ ಅವ್ರು ತಾನೇ ಯೂಸ್ ಮಾಡೋದು, ಕಂಫರ್ಟ್ ಅವ್ರಿಗೇನು ಮೇನ್ ಅದೇ ನೋಡ್ಕೋಬೇಕು. ಡೈಲಿ ಆಫೀಸಿಂದ ಕಾರ್ ಬಿಟ್ಬಿಟ್ಟಿದ್ದಾರೆ, ಟೂ ವೀಲರಲ್ಲೇ ಹೋಗ್ತಾ ಇದ್ದಾರೆ, ಕಾರಲ್ಲಿ ಏನಕ್ಕೆ ಅಂತ. ಸೊ ನೋಡೋಣ, ಏನು ತೊಗೊಳೋದ ಇಲ್ಲ, ಏನೂ ಡಿಸೈಡ್ ಆಗಿಲ್ಲ, ಜಸ್ಟ್ ನೋಡ್ಕೊಂಬರೋಣ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. <laughs> ಸೊ ಏನೋ ಊಟ ಮಾಡ್ತಿದ್ದಾಳೆ, ಅವಳ್ದು ಆಗಿದ ತಕ್ಷಣ ನಾವು ಊಟ ಮಾಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸಿರಿ ಕೂಡ ಬರ್ತಾಳೆ, ಅವಳು ಬಂದಮೇಲೆ ಎಲ್ಲ ಒಟ್ಟಿಗೆ ಊಟ ಮಾಡೋದು. ಅಮ್ಮ ತಿಂತಾ ಇದ್ದಾಳಾ?
ತಿಂದು ಉಗ್ಗಾಕತ್ತ.
ಹೌದಾ? ಅದು ಫ್ರೂಟ್ ಬೇರೆ ತಿಂದಿದ್ದಲ್ಲ ಸಾಯಂಕಾಲ, ವಾಟರ್ ಮೆಲನ್ ತಿನ್ಕೊಂಡ್ಲು.
ಸ್ವಲ್ಪನೇ ತಿಂದ್ಲ.
ಹೌದಾ? ಮತ್ತೆ ಡೇಟ್ ಬಂದ ತಕ್ಷಣ ಒಂದು ಡೇಟ್ಸ್ ಕೊಟ್ಟೆ, ತಿನ್ಕೊಂಡ್ಲು ಕೈಯಲ್ಲೇ ಇಟ್ಕೊಂಡು.
ಹಂಗೆ ತಿನ್ನತ್ತ.
ಅದಕ್ಕೆ ತಿಂತಾ ಇಲ್ಲ.
ಏನದು?
ನೋಡೋಣ, ಲೇಟ್ ಏನಾದರೂ ಮತ್ತೆ ನೈಟ್ ಹಸ್ವಾದರೆ ಮತ್ತೆ ನಾವು ತಿನ್ಬೇಕಾದ್ರೆ ನಮ್ಮ ಜೊತೆ ಮತ್ತೆ ಸ್ವಲ್ಪ ತಿನ್ಸೋದು. ಹಾಂ, ಏ ಎಲ್ಲೋಗಿದೆಯಾ? ಬೋಲಾ ಮಮ್ಮಮ್ ತಿಂದ?
ಇಲ್ಲ.
ಇಲ್ಲ. ಯಾಕೆ ಹಸ್ವಾಗಿಲ್ಲ ಅಮ್ಮು?
ಅಮ್ಮ.
ಹಸ್ವಾಗಿಲ್ವಾ?
ಯಮ್ಮ. ಯಮ್ಮ.
ವಾ, ನಾನು ಕಣ್ಣು ಮುಚ್ಕೊಂತೀನಿ ಇವಾಗ.
ನೋಡು ಮೊಮ್ಮಗ.
ಎಲ್ಲಿದ್ದಾಳೆ ಅಯ್ಯನ?
ಏ ಏ.
1 2 3. ನಾನು ಕಣ್ಣು ಬಿಡ್ಲಾ? ಹೇ, ಎಲ್ಲಿ ಬಂದು ಕಣ್ಣು ಬಿಡ್ಲಾ ನಾನು?
I.
ಅಮ್ಮ ಏನೋ ತಿಂದ್ಬಿಟ್ಲಾ? ವಾವ್, ತಿಂದ್ಬಿಟ್ಲು. ಮತ್ತೆ ಮತ್ತೆ ಕಣ್ಣು ಮುಚ್ಕೊಂತೀನಿ. 1 2 3.
2.
ಮತ್ತೆ ತಿಂದ್ಲಾ ಏನ? ಮತ್ತೆ ತಿಂದ್ಲಾ?
ಸೊ ಊಟ ರೆಡಿ ಇದೆ. ಇಯಾನ ತಿನ್ಸಾಯಿತು. ಅನ್ನ, ತುಪ್ಪ ಮತ್ತು ರಸಮ್, ಉಪ್ಪಿನಕಾಯಿ ಮತ್ತು ಕಡಲೆಪುಡಿ. ರಸಮ್ ಅಮ್ಮ ಆಲ್ರೆಡಿ ಮಾಡಿದ್ರು ಅಲ್ಲಿದ್ದ ಬರೋಷ್ಟಿಗೆ ರಸಮ್. ಸೊ ಇವಾಗ ಬೇಗ ಊಟ ಮಾಡೋದು. ಇನ್ನೂ ಸಿರಿ ಬರಲೇ ಇಲ್ಲ, ನಂಗೆ ಸಖತ್ ಹಸುವಾಗ್ಬಿಟ್ಟಿತ್ತು. ಅದಕ್ಕೆ ನಾನು ತಿನ್ಕೊಬಿಡೋಣ ಅಂತ ತಿನ್ಕೋತಾ ಇದ್ದೀನಿ. ಏನಾದ್ರು ಊಟ ಆಯಿತು. ಆಚೆಕಡೆ ಇಬ್ಬರು ಆಟ ಆಡ್ತಾ ಇದ್ದಾರೆ. ಏನ ಇಲ್ಲಿ ಅಲ್ಲೇ ಎಲ್ಲ ಇರ್ತಾರೆ. ಬಟ್ಟೆ ಒಣಗಾಕ್ತಿದ್ದಾರೆ ಅಮ್ಮ. ಅವಳು ಏನು ಮಾಡ್ತಿದ್ದಾಳೆ? ಏನು ಮಾಡ್ತಿದ್ದಾಳೆ?
ಕೆಲಸ
ಏನು ಮಾಡ್ತಿದ್ಯಯ್ಯ?
ಕೆಲಸ ಮಾಡ್ತಿದ್ದಾಳೆ ಅಯ್ಯ.
ಬಟ್ಟೆ ಒಣಗಾಕ್ತಿದ್ಯಾ? ಬಟ್ಟೆ.
ಅನಂತರೇ ವಸ್ತ್ರಂ ಸಮರ್ಪಯಾಮಿ.
ನಾ ಯಾರು? ಹುಬ್ಳಿ ಹುಬ್ಳಿ. ಸಿರಿ ಬಂದಿದ್ದಾಳೆ, ಯಾವುದೋ ಮೂವಿ ನೋಡೋಣ ಅಂತ ಆಗ್ತಾ ಇದ್ದಾಳೆ. ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿ. ಸೊ ನಂಗೇನೋ ಗೊತ್ತಿಲ್ಲ, ಸ್ವೀಟ್ ತಿನ್ನಬೇಕು ಅನ್ಸುತ್ತೆ ಸಡನ್ ಆಗಿ. ಅದಕ್ಕೆ ನಂದಿನಿದು ಪಾಯಸ ಇದೆ ನೋಡಿ, ಮಾಡ್ಕೊಂಡ್ರು ಅಮ್ಮ, ಫ್ರಿಜ್ಜಲ್ಲಿದೆ. ಎಷ್ಟು ಕ್ವಿಕ್ಕಾಗಿ ಮಾಡ್ಬಿಡ್ಬೋದು ಅಷ್ಟು ಟೇಸ್ಟಿಯಾಗಿರುತ್ತೆ. ತೋರಿಸ್ತೀನಿ ಯಾವುದು ಅದು ಅಂತ. ಇದೆ, ಯಾವಾಗಲೂ ಇದ್ದೇ ಇರುತ್ತೆ ಶಾವಿಗೆ ಪಾಯಸ ನಂದಿನಿದು. ಜಸ್ಟ್ ನೀರಿಗೆ ಹಾಕ್ಬಿಡೋದಷ್ಟೇ, ಮಿಲ್ಕ್ ಏನು ಹಾಕೋದಿಲ್ಲ. ನೋಡಿ ಮಸ್ತಾಗಿರುತ್ತೆ ಇದು ಮಾತ್ರ ತಿನ್ನೋಕ್ಕೆ. ಸೊ ಸಿರಿ ಕೂಡ ಆಫೀಸಿಂದ ಬಂದಳು. ಇಯಾನಾಗೆ ನಾನು ಮತ್ತೆ ಸಾಯಂಕಾಲ ಸ್ನಾನ ಮಾಡಿಸ್ದೆ ಪಾರ್ಕ್ಗೆ, ಅಲ್ಲಿ ಎಲ್ಲ ಕಡೆ ಕರ್ಕೊಂಡೋಗಿದ್ನಲ್ಲ. ಆಮೇಲೆ ಆ್ಯಕ್ಚುಲಿ ಬಂದ ತಕ್ಷಣ ನಾನು ಅವಳಿಗೆ ಜಸ್ಟ್ ಪ್ಯಾಂಟ್ ಹಾಕಿದ್ದೆ, ಡೈಪರ್ ಹಾಕಿರಲಿಲ್ಲ. ಬಂದ ತಕ್ಷಣ ತೆಗೆದ್ಬಿಟ್ಟೆ. ಆಮೇಲೆ ಏನೋ ಒಂಥರ ಎಲ್ಲ ಅಲ್ಲೆಲ್ಲ ಆಟಾಡಿ ಬಂದು ನನಗೇನೋ ಸಮಾಧಾನನೇ ಇರಲಿಲ್ಲ. ಓಕೆ ಸ್ನಾನ ಮಾಡ್ಸೋಣ ಮಾಡ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸ್ದೆ. ಆಮೇಲೆ ಸಿರಿ ಕೂಡ ಬಂದ್ಲು. ಇವಳು ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು. ಸ್ನಾನ ಆಗಿದ ತಕ್ಷಣ ಇನ್ನು ಫುಲ್ ನಿದ್ದೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಪಾಯಸ ಕೂಡ ಮಾಡಿದ್ದೆ. ಪಾಯಸ ಸ್ವಲ್ಪ ತಿನ್ಕೊಂಡ್ಲು ಅಷ್ಟೇ, ಒಂದೆರಡು ಸ್ಪೂನ್ ಅಷ್ಟೇ. ಸ್ವೀಟ್ ಅಷ್ಟೊಂದು ಇಷ್ಟಪಡಲ್ಲ ಅವಳು. ಸೊ ಸ್ವೀಟೆಲ್ಲ ತಿನ್ಕೊಂಡ್ವಿ. ಇವಾಗ ಅವಳು ಫುಲ್ ನಿದ್ದೆ ಬರ್ತಾಯಿತ್ತು ಅಂತ ಕರ್ಕೊಂಬಂದು ರೂಮಿಗೆ ಮಲಗಿಸ್ದೆ. ಬಟ್ಟೆನೇ ಹಾಕ್ಸ್ಕೊಂತಲ್ಲ ಈ ನಡುವೆ, ಏನಾದರೂ ಬಟ್ಟೆ ಹಿಡಿದ್ರೆ ಸಾಕು ಬ್ಯಾದ ಬ್ಯಾದ ಅಂತ ಇರ್ತಾಳೆ. ಏನು ಬಟ್ಟೆ ಹಾಕೋದು ಫುಲ್ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಈಗಲೂ ಕೂಡ ಹಂಗೆ ಮಲ್ಕೊಂಡಿದ್ದಾಳೆ. ಇವಾಗ ಮಲಗಿದಾಳಲ್ಲ, ಆರಾಮಾಗಿ ಡ್ರೆಸ್ ಹಾಕ್ಬೋದು. ಬಟ್ಟೆ ನೋಡಿದ್ರೆ ಓಡೋಗ್ಬಿಡ್ತಾಳೆ, ಏನೋ ಗೊತ್ತಿಲ್ಲ, ಅಷ್ಟು ಇರಿಟೇಟ್ ಆಗ್ಬಿಡ್ತಾಳೆ ಬಟ್ಟೆಗೆ. ಸೊ ಫೈನಲಿ ಅವಳು ಮಲ್ಕೊಂಡಿದ್ದಾಳೆ.
ಇನ್ನೊಂದು, ಇವತ್ತು ಈ ಡ್ರೆಸ್ ನಾನು ಆನ್ಲೈನ್ ಆರ್ಡರ್ ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೋಡಿದರೆ ಗೊತ್ತಿರುತ್ತೆ. ಇವತ್ತು ಫಸ್ಟ್ ಟೈಮ್ ನಾನು ಹಾಕಿರೋದು ತೊಗೊಂಬಂದಾಗಿಂದ. ತುಂಬಾ ಕಂಫರ್ಟಬಲ್ ಆಗಿದೆ, ಎಷ್ಟು ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಆಯಿತು. ಫೀಡಿಂಗ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ನಾನು ಫುಲ್ ಕಂಪ್ಲೀಟಾಗಿ ಡೀಟೇಲಾಗಿ ನಾನು ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ. ಆಲ್ರೆಡಿ ಇವಾಗ ಕತ್ತಲೆ ಆಗಿದೆ, ತೋರಿಸಿದ್ರು ಅಷ್ಟು ಚೆನ್ನಾಗಿ ಕಾಣಲ್ಲ. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಟೈ ಮಾಡೋಕ್ಕಿದೆ, ಫೀಡಿಂಗಿಗೆ ಚೆನ್ನಾಗಿರುತ್ತೆ ಮತ್ತು ಕಾಟನ್ ಕಂಫರ್ಟಬಲ್ ಆಗಿರುತ್ತೆ. ಇವಾಗ ಮೊದಲೇ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ ಇನ್ನೇನು. ಮಸ್ತಿದೆ ಮಾತ್ರ. ಸೊ ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ. ಇದು ಲಿಂಕ್ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಳೆ ವಿಡಿಯೋ ನೀವು ಏನಾದರೂ ನೋಡಿದರೆ ಗೊತ್ತಿರುತ್ತೆ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ಫುಲ್ ಹೆಂಗಿತ್ತು ಅಂದರೆ ಅಲ್ಲಿ ಫುಲ್ ಟಯರಿಂಗ್ ಅಂತಲೇ ಹೇಳ್ಬೋದು. ಅತ್ತೆ ಮನೆಗೆ ಹೋದೆ, ಮಾವ ಬಂದಿದ್ರಲ್ಲ, ಅಲ್ಲಿ ಪಾರ್ಕಿಗೆ ಹೋದ್ಮೇಲೆ ಸ್ವಲ್ಪ ಸುಸ್ತಾಗ್ಬಿಡುತ್ತೆ. ಇವಳು ಮಾವ ಅಂತೂ ಪಾಪ ಎತ್ಕೊಂಡು ಅಲ್ಲಿವರೆಗೂ ಹೋದ್ರು. ಇವಳು ಮಾವ ಹತ್ರ ಇದ್ರೆ ಬರೋದೇ ಇಲ್ಲ, ತಾತ ತಾತ ಅಂತ. ನಾನು ಎತ್ಕೊಳ್ಳೋಣ ಅಂದರೆ ಬರ್ತಾನೆ ಇರಲಿಲ್ಲ. ಅಲ್ಲೆಲ್ಲ ಪಾರ್ಕಲ್ಲೆಲ್ಲ ಓಡಾಡಿ ಇವಳ ಹಿಡ್ಕೊಂಡು ಎಲ್ಲ ಆಗಿ ಫುಲ್ ಸುಸ್ತಾಗಿತ್ತು. ನಮ್ಮ ತಮ್ಮ ಬೇರೆ ಕರ್ಕೊಂಬಂದ, ಇಲ್ಲಿ ಬಿಟ್ಟು ಹೋಗಿದ್ದಾನೆ ಹೊರಗಡೆ. ಸೊ ಟೈರಿಂಗ್ ಡೇ ಅಂತಲೇ ಹೇಳ್ಬೋದು ಇವತ್ತು. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೂಡ ಮಾಡಿಬಿಡಿ. ಸೊ ಅಷ್ಟೇ, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. ಬಾಯ್ ಬಾಯ್.